ಹನ್ನೆರಡು ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಜೆಪಿ ಪ್ರತಿಷ್ಠಾನದ ಪ್ರತಿಭಾ ಪುರಸ್ಕಾರ ವಿತರಣೆ ಬೆಂಗಳೂರಿನ ಕರ್ನಾಟಕ ಆರ್ಯ ಈಡಿಗ ಸಂಘದ ಆವರಣದಲ್ಲಿ ಭಾನುವಾರ ವಿತರಿಸಲಾಯಿತು. ಸಮುದಾಯದ ಅಭಿವೃದ್ಧಿಗೆ ಶ್ರಮಿಸಲು ಸಲಹೆ ನೀಡುತ್ತಾ ಈಡಿಗ ಸಮುದಾಯವನ್ನು ಸಮಾಜದ ಮುಖ್ಯವಾಹಿನಿಗೆ ತರಲು ಪ್ರತಿಷ್ಠಾನದ ಸಂಚಾಲಕರು ಮತ್ತು ವಿದ್ಯಾರ್ಥಿಗಳು ಪಕ್ಷಾತೀತವಾಗಿ ಶ್ರಮಿಸಬೇಕು ಎಂದು ಜೆಪಿಎನ್ ಪ್ರತಿಷ್ಠಾನದ ಸಂಸ್ಥಾಪಕ ಅಧ್ಯಕ್ಷರಾದ ಜೆಪಿ ಸುಧಾಕರ್ ಅವರು ತಿಳಿಸಿದರು. ಸಮುದಾಯವನ್ನು ಅಭಿವೃದ್ಧಿಯ ಪಥದಲ್ಲಿ ಮುನ್ನಡೆಸುವವರಿಗೆ ಜೆಪಿ ಪ್ರತಿಷ್ಠಾನ ಸದಾ ಎಲ್ಲರಿಗೂ ಬೆಂಬಲ ನೀಡುತ್ತದೆ ಎಂದರು. ಜೆಪಿ ನಾರಾಯಣಸ್ವಾಮಿ ಪ್ರತಿಷ್ಠಾನದಿಂದ ಭಾನುವಾರ ಆಯೋಜಿಸಿದ್ದ ಈಡಿಗ ಸಮುದಾಯದ ಅರ್ಹ ನೂರ ಹನ್ನೆರಡು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ ವಿತರಣೆಯ ಕಾರ್ಯಕ್ರಮದಲ್ಲಿ ಮಾತನಾಡಿದರು. ಅದೇ ರೀತಿ ಪ್ರತಿಷ್ಠಾನದ ಕಾರ್ಯದರ್ಶಿಗಳಾದ ಕುಸುಮಾ ಅಜಯ್ ಅವರು ಜೆಪಿ ನಾರಾಯಣಸ್ವಾಮಿ ಪ್ರತಿಷ್ಠಾನ ಬೆಳೆದು ಬಂದ ಬಗೆ ಹಾಗೂ ಕೈಗೊಂಡಿರುವ ಸೇವಾ ಕಾರ್ಯಗಳ ಕುರಿತಾಗಿ ವಿವರವಾಗಿ ಮಾಹಿತಿ ನೀಡಿದರು. ಜೆಪಿ ನಾರಾಯಣಸ್ವಾಮಿ ಅವರ ಹಾದಿಯಲ್ಲಿ ಅವರ ಪುತ್ರರಾದ ಜೆಪಿ ಸುಧಾಕರ್ ಅವರು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿರುವ ರೀತಿ ಅನನ್ಯವಾಗಿದೆ. ವಿಶೇಷವಾಗಿ ವಿದ್ಯಾರ್ಥಿ ವೇತನ ಪಡೆಯುವ ವಿದ್ಯಾರ್ಥಿಗಳು ಅದನ್ನು ಸದುಪಯೋಗಪಡಿಸಿಕೊಂಡು ತಮ್ಮ ಜೀವನ ರೂಪಿಸಿಕೊಳ್ಳಬೇಕು ಎಂದು ಸಲಹೆ ನೀಡಿದರು. ಪ್ರತಿಷ್ಠಾನದ ಮಹಾಪೋಷಕರಾದ ಲತಾ ಸುಧಾಕರ್ ಅವರು ಮಾತನಾಡಿ, ಮಕ್ಕಳು ಸಂಸ್ಕಾರವಂತರಾಗಬೇಕು, ಹಿರಿಯರಿಗೆ ಗೌರವ, ಕಿರಿಯರಿಗೆ ಪ್ರೀತಿಯನ್ನು ನೀಡಬೇಕು, ನೀಡಿರುವ ವಿದ್ಯಾರ್ಥಿ ವೇತನದ ಹಣವನ್ನು ಸದ್ವಿನಿಯೋಗ ಮಾಡಿಕೊಳ್ಳಬೇಕೆಂದರು. ಉದ್ಯೋಗಸ್ಥರಾದ ನಂತರ ಕಿಂಚಿತ್ತಾದರೂ ಸಮಾಜದ ಸೇವೆಗೆ ಕೈ ಜೋಡಿಸಬೇಕೆಂದು ಹೇಳಿದರು. ಜೆಪಿ ಪ್ರತಿಷ್ಠಾನದ ಉಪಾಧ್ಯಕ್ಷರಾದ ಮಂಜಪ್ಪ ಜಿ ಅವರು ಪ್ರತಿಜ್ಞಾವಿಧಿಯನ್ನು ಬೋಧಿಸಿದರು. ಜೆಪಿಎನ್ ಪ್ರತಿಷ್ಠಾನದ ಅಧ್ಯಕ್ಷರಾದ ಎಚ್ ಎಲ್ ಶಿವಾನಂದ್ ಅವರು ಪ್ರತಿಷ್ಠಾನದ ಗುರಿ ಉದ್ದೇಶಗಳನ್ನು ಕುರಿತು ಮಾಹಿತಿಯನ್ನು ಹಂಚಿಕೊಂಡರು. ಪ್ರತಿಷ್ಠಾನದ ಟ್ರಸ್ಟಿಯಾದ ಲಕ್ಷ್ಮೀ ನರಸಯ್ಯನವರು ಜೆಪಿ ನಾರಾಯಣಸ್ವಾಮಿಯವರು ನಡೆದು ಬಂದ ಹಾದಿ ಹಾಗೂ ಪ್ರತಿಷ್ಠಾನದ ಉಗಮದ ಬಗ್ಗೆ ವಿವರಣೆಯನ್ನು ಸಂಕ್ಷಿಪ್ತವಾಗಿ ವಿವರಿಸಿದರು. ಅಂದು ಹನ್ನೆರಡು ಜಿಲ್ಲೆಯ ನೂರ ಹನ್ನೆರಡು ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ವಿತರಿಸಲಾಯಿತು. ವಿದ್ಯಾರ್ಥಿ ವೇತನ ಪಡೆದ ಹಲವು ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯ ಸಂಚಾಲಕರುಗಳಾದ ಹನುಮಪ್ಪ ಇ, ಟಿಎಸ್ ಶಂಕರ್, ಶ್ರೀನಿವಾಸ್, ಮಂಜುನಾಥ್, ಯುವರಾಜ್, ಮಂಜುನಾಥ್, ವಸಂತ್ ಕುಮಾರ್, ಸುಧೀರ್ ಗೋಪಾಲ್, ಶಿವಣ್ಣ, ಭರಮಪ್ಪ, ಚಂದ್ರು ಸೇರಿದಂತೆ ಜಿಲ್ಲೆಯ ವಿಭಾಗೀಯ ಸಂಚಾಲಕರು, ಮುಖ್ಯ ಸಂಚಾಲಕರು, ತಾಲೂಕು ಸಂಚಾಲಕರು, ವಸತಿ ನಿಲಯದ ವಾರ್ಡನ್ ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು. ಪ್ರಭಾವಸಂತರವರು ನಿರೂಪಿಸಿದರು. ಕ ಹನುಮಂತನಪ್ಪವರು ಸ್ವಾಗತಿಸಿದರು. ಕಾಶಿಬಾಯಿ ಸಿ ಗುತ್ತೇದಾರ್ ಅವರು ವಂದಿಸಿದರು.
ನಾನು ಈಡಿಗ ಜನಾಂಗಕ್ಕೆ ಸೇರಿದ
ಧನ್ಯವಾದಗಳು.
ವಿದ್ಯಾರ್ಥಿ ಜೆ ಪಿ ನಾರಾಯಣಸ್ವಾಮಿ ಪ್ರತಿಷ್ಠಾನ ನನ್ನ ವಿದ್ಯಾಭ್ಯಾಸಕ್ಕೆ ಮಾತ್ರ ಉಪಯೋಗಿಸಿ ಉತ್ತಮ ಭವಿಷ್ಯವನ್ನು ರೂಪಿಸಿಕೊಳ್ಳುತ್ತೇನೆ. ನನ್ನ ವಿದ್ಯಾರ್ಥಿ ಜೀವನದ ಎಲ್ಲ ಕರ್ತವ್ಯಗಳನ್ನು ಅರಿತು ನನ್ನ ಕುಟುಂಬ ಮತ್ತು ಈ ಸಮಾಜಕ್ಕೆ ಉತ್ತಮ ಗುಣ ಮತ್ತು ವ್ಯಕ್ತಿತ್ವವುಳ್ಳ ಎಲ್ಲ ಬಂಧುಗಳೊಂದಿಗೆ ಪಂಗಡ ಭೇದವಿಲ್ಲದೆ ಒಗ್ಗಟ್ಟಾಗಿ ಇರುತ್ತೇನೆ. ನನ್ನ ಸಹ ವಿದ್ಯಾರ್ಥಿಗಳಿಗೆ ಅಥವಾ ಕಿರಿಯರಿಗೆ ಜ್ಞಾನವನ್ನು ಹಂಚಿಕೊಳ್ಳುವುದರ ಜೊತೆಗೆ ಕಲಿಕೆಯನ್ನು ಪ್ರೋತ್ಸಾಹಿಸುತ್ತೇನೆ. ಸಮಾಜದ ಸೇವೆಯ ಮಹತ್ವವನ್ನು ಮನಗಂಡ ನಾನು ನನ್ನ ಜೀವನದಲ್ಲಿ ಉತ್ತಮ ಸ್ಥಾನದಲ್ಲಿ ನೆಲೆಸಿದಾಗ ಸಮುದಾಯ ಮಾಡುತ್ತಿರುವ ಸಮಾಜ ಸೇವೆಯಲ್ಲಿ ನನ್ನ ಶಕ್ತಿಗನುಗುಣವಾಗಿ ಅವರ ಕೈಜೋಡಿ ಅವರೊಡನೆ ಕೈಜೋಡಿಸಿ ಸೇವೆಯನ್ನು ಸಲ್ಲಿಸುತ್ತೇನೆ. ನಾನು ನನ್ನ ಸಮುದಾಯಕ್ಕೆ ಬೆಂಬಲವಾಗಿ ಧನಾತ್ಮಕ ಪರಿಣಾಮವನ್ನು ಸಾರುತ್ತಾ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಸಾಕ್ಷಿಯಾಗಿ ಈ ಮೂಲಕ ಪ್ರಮಾಣವನ್ನು ಸ್ವೀಕರಿಸುತ್ತೇನೆ. ವಚನದಲ್ಲಿ ಏನೇ ನಾವು ವಿಷಯವನ್ನ ಬೋಧನೆ ಮಾಡಿದ್ದೇವೋ ಇದನ್ನೆಲ್ಲ ಪಾಲಿಸ್ತೀರಿ ಅಂತ ಹೇಳಿ ನಂಬಿಕೊಂಡು ನಿಮ್ಮ ವಿದ್ಯಾರ್ಥಿ ಜೀವನ ಹಾಗೂ ನಿಮ್ಮ ಕುಟುಂಬ ಜೀವನ ಉತ್ತಮವಾಗಿರಲಿ, ನಿಮ್ಮ ಭವಿಷ್ಯ ಉಜ್ವಲವಾಗಿರಲಿ ಅಂತ ಹೇಳುತ್ತಾ ನಾನು ಈ ಸಭೆಗೆ ನಿಮ್ಮೆಲ್ಲರಿಗೂ ಒಂದ್ಸತ ನಾನು ಒಂದು ಎರಡನ್ನು ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ. ಧನ್ಯವಾದಗಳು.
ನಮ್ಮ J P N P ವತಿಯಿಂದ ಎರಡು ತಿಂಗಳು ಫ್ರೀ ಕೋಚಿಂಗ್ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀವಿ. ಬರುವ ತಿಂಗಳಲ್ಲಿ ಒಂದು ಎರಡು ಮೂರು ತಿಂಗಳಲ್ಲಿ ನಾವು ಫ್ರೀ ಕೋಚಿಂಗ್ ಕೊಡ್ತೀವಿ. ಅದನ್ನು ಪಾಸ್ ಮಾಡೋಕ್ಕೆ ನಮ್ಮ ಸಮುದಾಯದ ಮಕ್ಕಳೆಲ್ಲ ಚುರುಕಿದ್ದಾರೆ. ಡಿಗ್ರಿ ಆಗಿದ್ರೆ ಸಾಕು, ಸೆಕೆಂಡ್ ಕ್ಲಾಸ್ ಇದ್ರೆ ಸಾಕು, ಅವರೆಲ್ಲ ಯಾರೇ ಆಸಕ್ತಿ ಫೈನಲ್ ಇಯರ್ ಇರೋರೆಲ್ಲ ಅಪ್ಲೈ ಮಾಡ್ಬೋದು. ಮತ್ತೆ ನಿಮ್ಮ ಅಕ್ಕಂದಿರು ಅಣ್ಣಂದಿರು ಯಾರ್ಯಾರು ಡಿಗ್ರಿ ಆಗಿ ಮನೇಲಿ ಇರ್ತಾರೆ, ಅವ್ರಿಗೆ ಆಸಕ್ತಿ ಇದ್ರೆ ಅವ್ರಿಗೆ ತಿಳಿಸಿ. ನಾವು ಬ್ರೋಚರ್ ಕೊಡ್ತೀವಿ. ಈ ಕಾರ್ಯಕ್ರಮ ಮುಗಿದ ಮೇಲೆ ಬ್ರೋಚರ್ ಕೊಡ್ತೀವಿ. ಅದ್ರ ಆನ್ಲೈನಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ. ಅವರಿಗೆ ನಾವು ಕರೆದ್ಬಿಟ್ಟು ಬೆಂಗಳೂರಿನಲ್ಲೇ ಫ್ರೀ ಕೋಚಿಂಗ್ ಕೊಡ್ತೀವಿ. ಅವರು ಪಿ ಜಿಗಳಲ್ಲೋ ಅಥವಾ ಬೇರೆ ಏನಾದ್ರು ಊಟಕ್ಕೆ ವ್ಯವಸ್ಥೆ ಇರಲಿಕ್ಕೆ ವ್ಯವಸ್ಥೆ ಮಾಡ್ಕೋಬೇಕು. ಎರಡು ತಿಂಗಳು ಟ್ರೈನಿಂಗ್ ತಗೊಂಡ್ರೆ ಆಮೇಲೆ ಪರೀಕ್ಷೆ ಪಾಸ್ ಮಾಡ್ಬೋದು. ಬ್ಯಾಂಕ್ಗಳಲ್ಲಿ ಉತ್ತಮ ಸಂಬಳ ಕೊಡ್ತಾರೆ. ಆ ಕಾರಣದಿಂದ ಈ ಕಾರ್ಯಕ್ರಮವನ್ನು ನಾವು ಹಮ್ಮಿಕೊಂಡಿದ್ದೀವಿ. ಇನ್ನು ಎರಡನೇದಾಗಿ, ಈಗ ಮೂರು ವರ್ಷದ ಹಿಂದೆ ನಾವು ಅರವತ್ತು ಜನ ನಮ್ಮ ಸಮುದಾಯದ ಮಕ್ಕಳಿಗೆ, ಹೆಣ್ಮಕ್ಳು ಗಂಡ್ಮಕ್ಳು ಸೇರಿದಂತೆ ಅವರಿಗೆ ಸ್ಕಿಲ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂದ್ರೆ ಕೌಶಲ್ಯ ಅಭಿವೃದ್ಧಿ ತರಬೇತಿನಲ್ಲಿ ಮೂರು ತಿಂಗಳ ತರಬೇತಿ ನೀಡಿ ಅರವತ್ತು ಜನಗಳಿಗೆ ಕೆಲಸವನ್ನು ಕೊಡಿಸಿದ್ದೀವಿ. ತರಬೇತಿ ನೀಡಿ ನಂತರ ಕೆಲಸ. ಅವರೆಲ್ಲರೂ ಎಚ್ ಡಿ ಎಫ್ ಸಿ ಬ್ಯಾಂಕ್ಗಳಲ್ಲಿದ್ದಾರೆ. ಶುರುವಿನಲ್ಲಿ ಹದಿನೆಂಟರಿಂದ ಇಪ್ಪತ್ತು ಸಾವಿರ ಸಂಬಳಕ್ಕೆ ಸೇರ್ಕೊಂಡ್ರು, ಈಗ ಅರವತ್ತೆಪ್ಪತ್ತು ಸಾವಿರ ಸಂಬಳ ಬರ್ತಾ ಇದೆ. ಸ್ಕಿಲ್ಸ್ ಡೆವಲಪ್ಮೆಂಟ್ ಪ್ರೋಗ್ರಾಮ್ ಅಂದ್ರೆ ನಿಮಗೆ ಗೊತ್ತಿರ್ಬೋದು, ಈಗ B A, B S C, M Com, M S C ಈ ತರ ಎಲ್ಲ ಮಾಡ್ಕೊಂಡು ಮನೆಗಳಲ್ಲಿದ್ದಾರೆ. ಅಂದ್ರೆ ಗ್ರಾಜುಯೇಷನ್ ಒಂದು ತಗೊಂಡ್ಬಿಟ್ರೆ ಕೆಲಸ ಸಿಗಲ್ಲ. Graduation is only one one type of eligibility. Graduation ಆದ್ಮೇಲೆ ನೀವು ಬೇರೆ ಬೇರೆ ಪ್ರೋಗ್ರಾಮ್ ಸ್ಕಿಲ್ಸ್ ಡೆವಲಪ್ ಮಾಡ್ಕೋಬೇಕು. ಈಗ ಅಕೌಂಟೆನ್ಸಿ ಮಾಡ್ಕೊಂಡಿರ್ತೀರಾ, ಬಿ ಕಾಮ್ ಮಾಡಿರ್ತೀರಾ, ಎಂ ಕಾಮ್ ಮಾಡಿರ್ತೀರಾ, ನಿಮ್ಗೆ ಎಕ್ಸೆಲ್ ಮತ್ತೆ ಟ್ಯಾಲಿ ಇದೆಲ್ಲ ಗೊತ್ತಿಲ್ಲ ಅಂದ್ರೆ ನಿಮ್ಗೆ ಯಾರು ಕೆಲಸ ಕೊಡಲ್ಲ. ಅದೇ ತರದ ಕೆಲಸಗಳನ್ನ ಅಂದ್ರೆ ನಾವು ಈ ಗ್ರಾಜುಯೇಟ್ಸ್ ಆಗಿರ್ತಾರೆ, ಅವರಿಗೆ general English, general knowledge, logical thinking, ಆಮೇಲೆ ಈ ಕಾರ್ಪೊರೇಟ್ ವರ್ಲ್ಡ್ ಹೆಂಗೆ ಕೆಲಸ ಮಾಡ್ತಾ ಇದೆ, ಬೆಂಗಳೂರು ಬ್ಯಾಂಕ್ ಹೇಗೆ ಕೆಲಸ ಮಾಡ್ತಾ ಇದೆ, ಸರ್ಕಾರ ಹೇಗೆ ಕೆಲಸ ಮಾಡ್ತಾ ಇದೆ, ಇದನ್ನೆಲ್ಲ ನಾಲೆಡ್ಜನ್ನ ನಾವು ಅವ್ರಿಗೆ ಹೇಳ್ಕೊಟ್ಟು ಹದಿನೈದು ದಿವಸ ಅವರಿಗೆ ಇಂಟರ್ವ್ಯೂ ಕೂಡ ತಯಾರು ಮಾಡಿ ಒಟ್ಟು ಮೂರು ತಿಂಗಳು, ಎರಡೂವರೆ ಪ್ಲಸ್ ಫಿಫ್ಟೀನ್ ಡೇಸ್ ಟ್ರಯಲ್ ಮಾಡಿ ಕೆಲಸ ಕೊಡಿಸ್ತು. ಅದೇ ತರ ಇನ್ನು ಎರಡು ಮೂರು ಬ್ಯಾಚ್ ಮಾಡಬೇಕು ಅಂತ ಇದ್ದೀವಿ. ಯಾರ್ಯಾರಿಗೆ ಆಸಕ್ತಿ ಇದೆಯೋ ಅವ್ರು ಆನ್ಲೈನ್ ಅಲ್ಲಿ ರಿಜಿಸ್ಟರ್ ಮಾಡ್ಕೊಳ್ಳಿ. ನೀವು ಫೈನಲ್ ಇಯರ್ ಮಾಡ್ಬೋದು. ಉಳಿದವ್ರು ಹಾಗೆ ನಿಮ್ಮ ನಿಮ್ಮ ಹಿಂದಿನ ಬ್ಯಾಚ್ನವ್ರಿಗೆ ಹೇಳಿ, ನಮ್ಮ ಸಮುದಾಯದವರಿಗೆ ಮಾತ್ರ ನಾವು ಮಾಡ್ತಾ ಇರೋದು, ಅದನ್ನೆಲ್ಲರಿಗೂ ತಿಳಿಸಿ ತಿಳಿಸಿ ಹೇಳಿದ್ರೆ ಅವ್ರಿಗೆ ಆಸಕ್ತಿ ಇದ್ರೆ ಅವ್ರು ಆನ್ಲೈನ್ ಅಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿ.
ಇರುತ್ತಲ್ಲ, ಅದನ್ನ ಜೀವನ ಪೂರ್ತಿ ಆ, ಅರಸ್ಕೊಂಡು ಅದನ್ನ ಬೆಳೆಸ್ಕೊಂಡು ಹೋಗೋದು ಎಲ್ಲಿ ಅಂತ ನಿಮಗೆ ಗೊತ್ತಾಗೋದಿಲ್ಲ. ಈ ತರ ಸಮಾರಂಭಗಳಲ್ಲಿ ಕೆಲವೊಂದು ವಿಷಯಗಳು ನಮಗೆ ಹೊಳಿತವೆ. ಯಾವ್ದಾದ್ರು ಏನಾದ್ರೂ ಅವರವರು ಜೀವನದಲ್ಲಿ ಏನೇನು ಗಳಿಸಿರ್ತಾರಲ್ಲ, ಅಂದ್ರೆ ಹಣ ಅಲ್ಲ, ಆ, ವಿದ್ಯೆನೂ ಅಲ್ಲ, ಅವ್ರ ಜೀವನದ ಬುತ್ತಿಯಲ್ಲಿ ಅವ್ರು ಗಳಿಸಿರೋ ಜ್ಞಾನ ಏನಿರುತ್ತೆ ಅದು ಹಂಚ್ಕೊಂಡಾಗ ನೀವು ಆಲಿಸಿದ್ರೆ ಅದರಲ್ಲಿ ನಿಮ್ ನಿಮಗೆ ಒಂದು ಚೂರು ಆದ್ರೂ ಏನಾದ್ರೂ ಒಂದು ಉಪಯೋಗ ಆಗುವಂತ ಮಾಹಿತಿಗಳಿರುತ್ತೆ. ಅದಕ್ಕೆ ಕಿವಿ ಕೊಟ್ಟು ಕೇಳಿಸಿ ಅನ್ನೋ ವಿನಂತಿ. ಆಮೇಲೆ ತುಂಬಾ ಮಕ್ಕಳು, ಈಗಿನ ಮಕ್ಕಳು ದೈವಿಕ ಆಗ್ಲಿ, ಆ ಯಾವುದೇ ಆಗ್ಲಿ, ಯಾವುದೋ ಒಂದು ಗುರು ಹಿರಿಯರ ಪ್ರೋಗ್ರಾಮ್ ಆಗಿರ್ಬೋದು, ಅಥವಾ ದೈವಿಕವಾದ ಪ್ರೋಗ್ರಾಮ್ ಅಂದ್ರೆ ದೇವಸ್ಥಾನಗಳಿಗೆ ಹೋಗ್ಬೋದು, ಅಥವಾ ಇನ್ನೊಂದು ಯಾವುದೋ ಒಂದು ಫಂಕ್ಷನ್ಗಳು, ಆ ಥರದ್ದೇನಾದ್ರೂ ಇದ್ರೆ ಅವರು ಓಲ್ಡ್ ಫ್ಯಾಷನ್ ಅಂತ ಕನ್ಸಿಡರ್ ಮಾಡಿ ಆಲ್ರೆಡಿ ಅವರು ಡಿಸೈಡ್ ಮಾಡ್ಬಿಟ್ಟಿರ್ತಾರೆ. ಅದೆಲ್ಲ ಮುದುಕರಾದ್ಮೇಲೆ ಮಾಡಕ್ ಕೆಲಸ ಇರೋದಿಲ್ಲಲ್ಲ ಅಂಥವ್ರು ಹೋಗುವಂತ ಜಾಗ. ನಾವಿನ್ನ ತುಂಬಾ ಯಂಗ್ ಆಗಿದ್ದೀವಿ, ಫಿಟ್ ಅಂಡ್ ಎನರ್ಜಿಕ್.
ಸೊ ನಮ್ಮ ಎನರ್ಜಿನ ನಾವು ಬೇಕಾದ ಕಡೆ ಉಪಯೋಗಿಸೋಣ. ಎಲ್ಲ ವಯಸ್ಸಾದ ಮುದುಕರಿಗೆ ದೈವಿಕವಾಗಿರೋದು ಮತ್ತೆ ಆಧ್ಯಾತ್ಮಿಕವಾಗಿ ಏನೇನಿದೆ ಅದೆಲ್ಲ ಬೋಧನೆ ಅವ್ರಿಗೆ ಬೇಕಾಗಿದೆ ಅಂತ ನಾನು ಒಂದು ಸಣ್ಣ ಎಕ್ಸಾಂಪಲ್ ಕೊಡ್ತೀನಿ. ಈಗ ನೀವು ಯಾವ್ದಾದ್ರೂ ಒಂದು ಕಾಲೇಜ್ಗೋ ಸ್ಕೂಲ್ಗೋ ಎಲ್ಲೋ ಹೋಗ್ಬೇಕಂದ್ರೆ ಯಾವ್ದಾದ್ರೂ ಒಂದು ವಾಹನದಲ್ಲಿ ಹೋಗೇ ಹೋಗ್ತೀರಲ್ವಾ? ಹೋಗ್ತೀರಾ? ನಿದ್ದೆ ಮಾಡ್ತಿದ್ದಾರೆ ಅನ್ಸುತ್ತೆ, ನಾನು ನನ್ನ ಸಮಯ ವ್ಯರ್ಥ ಮಾಡ್ತಾ ಇದ್ದೀನಿ. ಮಾಡ್ತಿದ್ದೀರಾ? ಮಾಡ್ತಿದ್ದೀರಾ? ವಾಹನದಲ್ಲಿ ಚಾಲನೆ ಮಾಡ್ತಿದ್ದೀರಾ ಯಾರಾದ್ರೂ?
ಹಾಂ,
ಬಸ್ಸಲ್ಲಿ ಹೋಗ್ತೀರಾ, ಸೈಕಲ್ ಅಲ್ಲಿ ಹೋಗ್ತೀರಾ, ಟೂ ವೀಲರ್ ಅಲ್ಲಿ, ಕಾರಲ್ಲಿ ಎಲ್ಲಾದ್ರೂ ಹೋಗ್ತೀರಾ? ಎಷ್ಟು ಚಕ್ರಗಳಿರುತ್ತೆ ಅದಕ್ಕೆ ಸೈಕಲ್ಗೆ?
ಎರಡು ಚಕ್ರ, ಎರಡು ಚಕ್ರ,
ಹ್ಮ್ ಬೆರಳುಗಳಿದಲ್ಲ ಅದು ತೋರಿಸಿ. ಎರಡು. ಕಾರಿಗೆ ಎಲ್ಲಾರು ಬೆರಳುಗಳು ಇಲ್ಲ ಅನ್ಸುತ್ತೆ.
ನಾಲ್ಕು,
ಹಾ, ನಾಲ್ಕಿರುತ್ತಲ್ಲ. ಬಸ್ಸಿಗೆ ಎಷ್ಟಿರುತ್ತೆ?
ನಾಲ್ಕು.
ಆರಿರುತ್ತಲ್ವಾ? ಓ, ಎಲ್ಲ ಎದ್ದಿದ್ದೀರಾ? ಓಕೆ.
ಜನಾಂಗದ ಕಣ್ಮಣಿ, ಬಡವರು ಬಂಧು, ನೂರಾರು ಸಾವಿರಾರು ಆಸ್ತಿಗಳನ್ನು ನಮ್ಮ ಸಮಾಜಕ್ಕೆ ಸೃಜಿಸಿ ಸೃಜಿಸಿದ ನನ್ನ ಗುರುಗಳಾದ ಜೆ ಪಿ ನಾರಾಯಣಸ್ವಾಮಿಯವರನ್ನು ನೆನೆಯುತ್ತಾ, ಹಿಂದಿನ ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಸಂಸ್ಥಾಪಕ ಅಧ್ಯಕ್ಷರಾದ ಹಾಗೂ ಆತ್ಮೀಯರಾದ ಜೆ ಪಿ ಸುಧಾಕರ್ ಸಾಹೇಬ್ರೆ, ಮಹಾಪೋಷಕರಾದ ಶ್ರೀಮತಿ ಲತಾ ಸುಧಾಕರ್ ಅವರೇ, ಅಧ್ಯಕ್ಷರಾದ ಹಾಗೂ ನನ್ನ ಸನ್ಮಿತ್ರರಾದ ಶಿವಾನಂದ್ ಅವರೇ, ಕಾರ್ಯದರ್ಶಿಗಳಾದ ಕುಸುಮ ಅಜಯ್ ಅವರೇ, ಉಪಾಧ್ಯಕ್ಷರಾದ ಮಂಜಪ್ಪನವರೇ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನನ್ನ ಹಿರಿಯ ಮುಖಂಡ ಕುಲಬಾಂಧವರೇ, ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಸಭೆಯನ್ನು ಆರಂಭದಿಂದ ಆಲಿಸಿದ್ದೇನೆ. ಅಧ್ಯಕ್ಷರು ತುಂಬಾ ಉತ್ತಮವಾಗಿ ಹಿತವಚನ ಮಾರ್ಗದರ್ಶನ ನೀಡಿದ್ದಾರೆ. ಜೆ ಪಿ ಎನ್ ಪಿಯ ಕಾರ್ಯವೈಖರಿ ಬಗ್ಗೆ, ಸಾಧನೆಗಳ ಬಗ್ಗೆ ಕಾರ್ಯದರ್ಶಿಗಳು ವಿವರವಾದ ವರದಿಯನ್ನ ಮಂಡಿಸಿದ್ದಾರೆ. ನಾನೇನು ಹೆಚ್ಚಾಗಿ ಮಾತಾಡ್ತಕ್ಕಂಥ ವಿಷಯಗಳೇನೂ ಇಲ್ಲ. ಆದಾಗ್ಯೂ ವೇದಿಕೆ ಕರೆದು ಮಾತಾಡಲಿಕ್ಕೆ ಸೂಚಿಸಿದ್ರಿಂದ ನನ್ನ ಎರಡು ಮಾತುಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಪ್ರತಿಭೆ ಅನ್ನೋದು ಪ್ರತಿಯೊಬ್ಬ ವ್ಯಕ್ತಿಯಲ್ಲೂ ಇರುತ್ತೆ. ಅದನ್ನ ಬಳಸಿಕೊಳ್ಳುವುದು ಅವರವರ ಶ್ರಮದಕ್ಕೆ ಶ್ರಮಕ್ಕೆ ಸಂಬಂಧಪಟ್ಟಿದ್ದು. ಈ ರೀತಿಯಲ್ಲಿ ಒಬ್ಬ ಕವಿ ಹೇಳ್ತಾನೆ, ಪ್ರತಿಭಾ ನವನವೋನ್ಮೇಷ ಸಾಲಿನಿ, ಪ್ರತಿಭಾ ಅಪೂರ್ವ ವಸ್ತು ನಿರ್ಮಾಣ ಕ್ಷಮಾ ಪ್ರಜ್ಞಾನ.